Ivaru Nammavaru.
Hi, ನನ್ನ ಹೆಸರು sudi ಅಂತ. ನಾನು ಈ ಫೀಲ್ಡಿಗೆ ಬಂದು ಒಂದು 20 ವರ್ಷ ಆಯಿತು. ಈ ಅಂಗಡಿ ಮಾಡೋ ಒಂದು 15 ವರ್ಷ ಆಯಿತು. ಬನ್ನಿ, ಇವತ್ತು ನಮ್ಮ ಟೀಮ್ನೆಲ್ಲ ನಿಮ್ಗೆ ಇಂಟ್ರೊಡಕ್ಷನ್ ಮಾಡಿಸ್ತೀನಿ. ನಾವೆಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ದೀವಿ ಆಗ್ಲಿಂದ. ಬನ್ನಿ. ಇವರು naveen ಅಂತ, ನಮ್ಮ ಅಂಗಡಿಯಲ್ಲಿ ಡಿಸೈನರು. ಇವರು ashok ಅಂತ, ನಮ್ಮ ಗುರುಗಳು. ಒಂದು 30 ವರ್ಷ ಆಯಿತು ಈ ಫೀಲ್ಡಿಗೆ ಬಂದು. ನಮಗೆಲ್ಲ ಇವರೇ ಕೆಲಸ ಕಲಿಸಿದವರು. sayed ಅಂತ, ಒಂದು 20 ವರ್ಷ ಆಯಿತು ಇವರು ಈ ಕೆಲಸಕ್ಕೆ ಬಂದು. shashi ಅಂತ ಒಂದು 6 ವರ್ಷದಿಂದ ನಮ್ಮ ಜೊತೆ ಮಾಡ್ತಿದ್ದಾರೆ. ಬನ್ನಿ, ನಮ್ಮ ಅಂಗಡಿ ಮೇನ್ ಪಿಲ್ಲರ್ ಇವರು rakesh ಅಂತ, ಅದ್ಭುತವಾದ ಡಿಸೈನರು. hemanth ಅಂತ ಫ್ರೆಂಡು. ಇದು ನಮ್ಮ ಟೀಮ್. ಸ್ಕೂಲಿಂದನೇ ಸ್ಟಾರ್ಟ್ ಆಗಿದ್ದಿದ್ದು ನಮ್ಗೆ ಈ ಕಾಯಿಲೆ, ಈ ಆರ್ಟ್ ಅನ್ನೋ ಕಾಯಿಲೆ. ಪ್ರತಿದಿನವೂ ಹೊಡೆಯೋರು ನಮ್ಮಮ್ಮ, ಇದು ಅನ್ನ ಹಾಕಲ್ಲ ನಿನ್ಗೆ, ಇದು ಅನ್ನ ಹಾಕಲ್ಲ. ನಾನು ಸುಮ್ಮನೆ ತಮಾಷೆಗೆ ಹೇಳ್ತಿದ್ದೆ ಅಮ್ಮನಿಗೆ, ಅಮ್ಮ ಇದೊಂದು ದಿನ ನಿಂಗೆ ಬಿರಿಯಾನಿ ಹಾಕುತ್ತೆ ಅಂತ. 15 ರೂಪಾಯಿ ಕೊಟ್ಟು ಒಂದೇ ಒಂದು ಬ್ರಷ್ ತೊಗೊಟ್ಟಿದ್ರು ನಮ್ಮಮ್ಮ. ತುಂಬ ಗಲಾಟೆ ಮಾಡಿ ನಾನು ಮೇ ಬಿ 9th ಇದ್ದೆ ಅನ್ಸುತ್ತೆ, ಒಂದೇ ಒಂದು ಬ್ರಷ್ ತೊಗೊಟ್ಟಿದ್ರು. ಆಗ ನಮ್ಮಮ್ಮ ಹೇಳಿದ್ರು 15 ರೂಪಾಯಿ ವೇಸ್ಟ್ ಮಾಡ್ದಲ್ಲ ಅಂತ, ಅಮ್ಮ ಒಂದಿನ ನಿಂಗೆ 15,000 ವಾಪಸ್ ಕೊಡ್ತೀನಿ ಬ್ರಷಿಂದ ಅಂತ. ಮೇ ಬಿ ಆ ಥರ ಒಂದು 10 ಸರಿ ಕೊಟ್ಬಿಟ್ಟಿದ್ದೀನಿ ಸರ್. ಈಗ ಆಗ ಯಾರು ಕಲಾವಿದನೋ ಅವನು ಮಾತ್ರನೇ ಈ ಫೀಲ್ಡಲ್ಲಿದ್ದ. ಇವತ್ತು ಒಂದು 50,000 ಜನ ಇರ್ಬೋದು. ಆ ಕೆಲಸನೇ ಗೊತ್ತಿರಲ್ಲ ಅವ್ನಿಗೆ, artist ಅಂತ ಹೇಳ್ಕೊಳ್ಳೋ ಯೋಗ್ಯತೆಯೂ ಇರಲ್ಲ. ಅವನಿಗೆ ಬ್ರಷ್ ಅಂದ್ರೇ ಏನು ಅಂತ ಗೊತ್ತಿರಲ್ಲ, ಅವ್ನು ಬ್ರಷೇ ನೋಡಿರಲ್ಲ. ಆದರೂ ಒಂದು ಕಾರ್ಡ್ ಹೊಡ್ಸ್ಕೊಂಡು ಆರ್ಟ್ಸ್ ಅಂತ ಏನೋ ಹಾಕ್ಕೊಂಡು artist ಅಂತ ಹಾಕೊಂಡು ಫೋನ್ ನಂಬರ್ ಹಾಕೊಂಡ್ಬಿಟ್ಟಿರ್ತಾನೆ. ಅವನಿಗೆ ಒಂದು ಬ್ರಷ್ ಕೂಡ ನೋಡು ಇರಲ್ಲ ಅವ್ನ ಲೈಫಲ್ಲಿ. ಆ್ಯಕ್ಚುಲಿ ನಾನು ಇವನು ಎಲ್ಲ ಒಂದು ಕಡೆ ವರ್ಕ್ ಮಾಡ್ತಿದ್ವಿ ಸರ್. ಮುಂಚೆ ಒಂದು ಕೆಲಸ ಬೇರೆ ಕಡೆ ಕೆಲಸ ಮಾಡ್ತಿದ್ವಿ. ಸ್ವಂತ ಸ್ಟಾರ್ಟ್ ಮಾಡೋಣ ಅಂತ ಮೊದಲು ನಾವು ಒಂದು ಸಣ್ಣದಾಗಿ ಅಂಗಡಿ ಮಾಡಿದ್ವಿ. ಫಸ್ಟು ವೆರಿ ಫಸ್ಟ್ ಡೇ ಅಂಗಡಿ ಪೂಜೆ, ನಮ್ಮ ತಾಯಿ ತಂದೆ ರಿಲೇಷನ್ ಎಲ್ಲರೂ ಇದ್ದಾರೆ. ಈ ಹುಡುಗರು ಅಂಗಡಿ ಮಾಡಿದ್ರೆ 100% ಕ್ಲಿಕ್ ಆಗ್ತಾರೆ ಅಂದ್ಬಿಟ್ಟು ನಾವು ಕೆಲಸ ಮಾಡ್ತಿದ್ದ ಹಳೆ ಓನರು 20,000 ರೂಪಾಯಿ ಕಾಸು ಕದ್ರು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಪೂಜೆ ದಿನ ಪೊಲೀಸ್ನ ಕರ್ಕೊಬಂದು ನನ್ನ ಅರೆಸ್ಟ್ ಮಾಡಿಬಿಟ್ರು ಸರ್. ಒಂದಷ್ಟು ಜನ ಇದ್ದಾರೆ, ಫ್ರೆಂಡ್ಸು, ಕಸಿನು, ಅಪ್ಪ ಅಮ್ಮ ಎಲ್ಲ. ಅದ್ರ ಮಧ್ಯ ಕಳ್ಳ ಅಂತ ಅರೆಸ್ಟ್ ಮಾಡಿ ಕರ್ಕೊ ಹೋದ್ರಲ್ಲ, ಅದು ನಾನು ಸಾಯೋವರೆಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್. ನಾವೆಲ್ಲರೂ ಚಿಕ್ಕದ್ರಿಂದನೂ ಏನಾಗಬೇಕು ಅಂದ್ಕೊಂಡಿದ್ದು ಅದೇ ಕೆಲಸದಲ್ಲಿದ್ದೀವಿ. ಸೊ ಹಂಗಾಗಿ ನಮ್ಗೆ ಪ್ರತಿದಿನವೂ ಖುಷಿ ಇದೆ ಸರ್. ನಾವೇನು ಯಾರೋ ಇವ್ರು ಓನರು, ನಾನು ಕೆಲಸದವನು, ಇವ್ರು ಡಿಸೈನರು, ಅವ್ನು ಹೆಲ್ಪರು ಅವೆಲ್ಲ ಏನೂ ಇಲ್ಲ ಸರ್. ಬೆಳಗ್ಗೆಯಿಂದ ಎಲ್ಲ ಒಂದು ಟೀಮ್ ಥರ ಕೆಲಸ ಮಾಡ್ತೀವಿ, ನೈಟ್ ದುಡ್ಡು ಡಿವೈಡ್ ಮಾಡ್ಕೊತೀವಿ, ಖುಷಿಯಾಗಿ ಮನೆಗೆ ಹೋಗ್ತಾಯಿದ್ದೀವಿ ಸರ್.
ಸರ್ ಆಲ್ಮೋಸ್ಟ್ ಈಗ ನಾವೆಲ್ಲ ಒಂದು ಟೀಮ್ ಥರ ಆಗಿ ಸಿಕ್ಕಿ ಎಲ್ಲ ಒಂದು 20 ವರ್ಷ ಆಯಿತು ಸರ್. ಇನ್ನೊಂದು 20 ವರ್ಷ ಹಿಂಗೆ ಎಲ್ಲರೂ ಇದ್ಬಿಟ್ರೆ ಸಾಕಪ್ಪ, ಹಂಗೆ ಹೊಡ್ಕೊಂಡು ಹೋಗ್ಬಿಡ್ತೀವಿ. ಆಮೇಲೆ 60 ಮೇಲೆಲ್ಲ ಬದುಕ ಆಸೆ ಇಲ್ಲ ಸರ್. ಲೈಫು ಸಪ್ಪೆ, ಕೈ ನಡುಗ್ತಾ ಇರುತ್ತೆ, ಬ್ರಷು ಹಿಡಿಯೋಕ್ಕಾಗಲ್ಲ. ಅಷ್ಟರಲ್ಲಿ ಒಂಚೂರು ಕಾಸು ಗೀಸು ಮಾಡಿ ಮನೆಯವ್ರಿಗೆ ಕೊಟ್ಬಿಟ್ಟು ಎಲ್ಲ ಹಿಂಗೆ ಖುಷಿ ಖುಷಿಯಾಗಿ ಹೋಗ್ಬಿಡೋಣ ಅಂತ ಕೇಳ್ಕೊತೀವಿ. ಬೇಲೂರು ಹಳೆಬೀಡು ನೋಡಿದಾಗ ಅನ್ಕೋತೀವಲ್ಲ, ಹಿಂಗೆ ಆನೆ ಕಟ್ಬಿಟ್ಟು ತಿರುಗಿಸ್ತಿದ್ರಂತೆ, ಆವಾಗ ಲೇತಿರ್ಲಿಲ್ವಂತೆ, ಕೈಯಲ್ಲೇ ಕೆತ್ತಿದ್ರಂತೆ, ದೊಡ್ಡ ದೊಡ್ಡ ಕಲ್ಲನ್ನ ಎತ್ತಿ ಜೋಡಿಸಿದ್ರಂತೆ, ಹಂಗೆ ಮುಂದಕ್ಕೆ ಬರೋರು ಹಿಂಗೆಲ್ಲ ಬೋರ್ಡ್ಗಳನ್ನೆಲ್ಲ ಕೈಯಲ್ಲೇ ಬರಿತಿದ್ರಂತೆ, ಪೇಂಟ್ ಹೊಡಿತಿದ್ರಂತೆ, ಈ ಥರ ಕಲಾವಿದ್ರು ಇದ್ದಂತೆ ಅನ್ನೋ ಮಟ್ಟಿಗೆ ಆಗ್ಬಿಡುತ್ತೆ ಸರ್.
ivaru nammavaru.